ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ತುಂಬ ತುಂಬಾ ಮುಖ್ಯವಾದ ಮಾಹಿತಿಯೊಂದಿಗೆ ಬಂದಿದ್ದೇನೆ. ಅದು ಏನಪ್ಪ ಅಂತಂದರೆ ಶಮಿ ವೃಕ್ಷ ಅಂದರೆ ಬನ್ನಿ ಮರದ ಪೂಜೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ನಾವು ನವರಾತ್ರಿ ಪೂಜೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ಅಷ್ಟು ಪ್ರಾಮುಖ್ಯತೆ ನಾವು ಈ ಒಂದು ಬನ್ನಿ ಮರದ ಪೂಜೆಗೂ ಕೂಡ ಕೊಡ್ತೇವೆ. ಅದು ಅಷ್ಟೇ ನಮಗೆ ಒಳ್ಳೆಯ ಒಂದು ಪ್ರತಿಫಲವೂ ಕೂಡ ಸಿಗ್ತಾ ಹೋಗುತ್ತದೆ. ಇದನ್ನು ನಾವು ಈಗ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನವರಾತ್ರಿಯಿಂದ ನಾವು ಪ್ರಾರಂಭ ಮಾಡಿರುವಂಥದ್ದು. ನಾವು ಒಂದನೇ ತಾರೀಕು ಅಕ್ಟೋಬರ್ ನಮಗೆ ನವಮಿ ಮುಕ್ತಾಯವಾಗುತ್ತದೆ. ಹಾಗೆ ವಿಜಯದಶಮಿಗೆ ನಾವು ಈ ಒಂದು ಬನ್ನಿ ಮರದ ಪೂಜೆಯನ್ನು ನಾವು ಮುಕ್ತಾಯ ಮಾಡ್ತೇವೆ. ಈ ಬನ್ನಿ ಮರದ ಪೂಜೆಯನ್ನು ನಾವು ಯಾವ ಸಮಯದಲ್ಲಿ ಮಾಡಬೇಕು, ಮರಕ್ಕೆ ಎಷ್ಟು ಸುತ್ತನ್ನು ಹಾಕಬೇಕು, ಪ್ರಸಾದ ಏನು, ಒಂದು ಮಂತ್ರಗಳು ಏನು, ನಮ್ಮ ಸಂಕಲ್ಪ ಯಾವ ರೀತಿ ಇರಬೇಕು, ಎಲ್ಲದ್ರ ಬಗ್ಗೆನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ಬನ್ನಿ ಮರದ ಪೂಜೆಯನ್ನು ನೀವು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಇಂದಿನ ದಿವಸವೇ ನೀವು ಸಿದ್ಧತೆ ಮಾಡಿಕೊಳ್ಳುವುದು ಒಳ್ಳೆಯದು. ಯಾಕಪ್ಪ ಅಂತಂದರೆ ನಮಗೆ ಈಗ ಇಪ್ಪತ್ತೆರಡನೇ ತಾರೀಕು ಏನಾಗುತ್ತೆ ಅಂದರೆ ಇಪ್ಪತ್ತೊಂದು ನಾವು ಮಹಾಲಯ ಅಮಾವಾಸ್ಯೆ ಆಚರಣೆ ಮಾಡಿರ್ತೇವೆ. ಇಪ್ಪತ್ತೆರಡನೇ ತಾರೀಕು ಅವೆಲ್ಲವನ್ನು ಕೂಡ ನಾವು ಹಿರಿಯರ ಪೂಜೆನೆಲ್ಲ ವಿಸರ್ಜನೆ ಮಾಡಿ ನಂತರದಲ್ಲಿ ಮನೆಯಲ್ಲೂ ಕೂಡ ನಾವು ಸ್ನಾನ ಮಾಡಿಕೊಂಡು ಹಾಗೇನೇ ಮಾ ದೇವರ ಮನೆಯಲ್ಲೂ ಕೂಡ ನಾವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ಹಾಗಾಗಿ ತುಂಬ ಕಷ್ಟ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗಾದರೂ ನೀವು ಎಲ್ಲವನ್ನು ಇಂದಿನ ದಿವಸ ಸಿದ್ಧತೆ ಮಾಡ್ಕೊಂಡ್ಬಿಟ್ರೆ ಶಮಿ ವೃಕ್ಷದ ಪೂಜೆಯನ್ನು ಕೂಡ ನೀವು ಪ್ರಾರಂಭ ಮಾಡಿಕೊಳ್ಳಬಹುದು. ನೀವು ಮನೇಲಿ ಯಾವ ರೀತಿ ಪೂಜೆಯಿಂದ ಪ್ರಾರಂಭ ಮಾಡಬೇಕು ಈ ವೃಕ್ಷದ ಪೂಜೆ ಅನ್ನೋದಾದರೆ, ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು ದೇವರ ಮನೆ ಪೂಜೆಯಲ್ಲಿ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಸಿದ್ಧತೆ ಮಾಡಿಟ್ಕೊಳ್ಳಿ. ಒಂದು ಪಕ್ಷ ಆಗದೆ ಹೋದರೂ ಪರವಾಗಿಲ್ಲ, ಹೊಸ್ತಿಲ ಪೂಜೆಗೆ ಸ್ವಲ್ಪ ರಂಗೋಲಿಯನ್ನು ಹಾಕಿ ಎರಡು ದೀಪವನ್ನು ಹಚ್ಚಿಟ್ಟು ನಂತರದಲ್ಲಿ ನೀವು ಶಮಿ ವೃಕ್ಷದ ಪೂಜೆಗೆ ಹೋಗಬೇಕಾಗುತ್ತದೆ. ಯಾಕಂತಂದರೆ ಇದು ಪೂಜೆಯ ಸಮಯ ಇರುವೆ ಇರುವುದೇ ಅಂಥದ್ದು. ಆದಷ್ಟು ಸೂರ್ಯ ಸೂರ್ಯೋದಯಕ್ಕಿಂತ ಮುಂಚೆನೇ ನಾವು ಈ ಒಂದು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಹಾಗಾಗಿ ನಾವು ನಾಲ್ಕೂವರೆಯಿಂದ ತುಂಬ ಜನ ಏನಪ್ಪ ಅಂತಂದರೆ ಆವತ್ತಿನ ದಿವಸ ಮಲಗೋದೇ ಇಲ್ಲ, ಸಂಪೂರ್ಣವಾಗಿ ಎಲ್ಲ ಸಿದ್ಧತೆ ಮಾಡಿಕೊಂಡು ಮೂರುವರೆ ನಾಲ್ಕು ಗಂಟೆಗೆ ದೇವಸ್ಥಾನಕ್ಕೆ ಅಂದರೆ ಮರದ ಬಳಿ ಹೋಗ್ಬಿಟ್ಟಿರ್ತಾರೆ ಪೂಜೆ ಮಾಡೋದಕ್ಕೋಸ್ಕರ. ಅಷ್ಟು ಪ್ರಾಮುಖ್ಯತೆ ಕೊಡ್ತಾರೆ. ಇದನ್ನು ಸಾಮಾನ್ಯವಾಗಿ ಉತ್ತರ ಕರ್ನಾಟಕದ ಸೈಡು ತುಂಬಾ ಮಾಡ್ತಾರೆ. ಕಳಸ ಘಟ ಸ್ಥಾಪನೆಗಿಂತ ಶಮಿ ವೃಕ್ಷದ ಪೂಜೆಗೆ ತುಂಬ ಪ್ರಾಮುಖ್ಯತೆ ಕೊಡ್ತಾರೆ. ಹಾಗೆ ನಮ್ಮ ಕಡೆನೂ ಅಷ್ಟೇ, ನಾವು ನಾವು ಎರಡಕ್ಕೂ ಪ್ರಾಮುಖ್ಯತೆ ಕೊಡ್ತೇವೆ. ಮನೇಲೂ ಪೂಜೆ ಮಾಡ್ತೇವೆ, ಹಾಗೆಯೇ ಶಮಿ ವೃಕ್ಷಕ್ಕೂ ಕೂಡ ನಾವು ಪೂಜೆ ಮಾಡ್ಕೊಂಡ್ಬರ್ತೇವೆ. ಈಗಾಗಲೇ ನಾನು ನಿಮಗೆ ಕೆಲವೊಂದು ಊರುಗಳಲ್ಲಿ ಏನಾಗುತ್ತೆ ಅಂತಂದರೆ ಮರ ಸಿಗೋದೇ ಇಲ್ಲ. ಹಾಗಾಗಿ ನಾವು ಮನೇಲೇ ಯಾವ ರೀತಿ ಪೂಜೆ ಮಾಡ್ಕೋಬೋದು ಅಂತೇಳಿ ಈಗಾಗಲೇ ನಾನು ಒಂದು ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಈಗ ನೀವು ಶಮಿ ವೃಕ್ಷವನ್ನು ನೀವು ಮನೆಯಲ್ಲಿ ಬೆಳೆಸೋದ್ರಿಂದ ನಿಮಗೆ ಏನೆಲ್ಲ ಅನುಕೂಲತೆಗಳು ಅಂತಂದರೆ, ಮನೆಯಲ್ಲಿ ನೀವು ಅದನ್ನು ಬೆಳೆಸೋ ಒಂದು ಪಾಟ್ನಲ್ಲಿ ಹಾಕಿ ಅಥವಾ ನೀವು ನೆಲದ ಮೇಲೇ ಹಾಕಿ ಬೆಳೆಸೋದ್ರ ತೊಂದರೆ ಇಲ್ಲ. ಆ ಶನಿವಾರ ಶನಿವಾರ ನಾವು ಆ ಒಂದು ಶಮಿ ವೃಕ್ಷದ ಬಳಿ ನಾವು ಒಂದು ದೀಪವನ್ನು ಹಚ್ಚಿಡೋದ್ರಿಂದ ನಮಗೆ ಶನಿ ದೋಷ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮನೆಯಲ್ಲಿ ಶಮಿ ವೃಕ್ಷ ಇದ್ದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನಮಗೆ ಏನಪ್ಪ ಅಂತಂದರೆ ಪ್ರತಿ ದಿವಸವೂ ನಾವು ತುಳಸಿ ಪೂಜೆಯ ಜೊತೆಯಲ್ಲಿ ಶಮಿ ವೃಕ್ಷದ ಪೂಜೆಯನ್ನು ಸಹ ಮಾಡ್ಕೋಬೋದು. ಅಂದರೆ ನಾನು ಈ ನವರಾತ್ರಿ ಅಲ್ಲದೇ ಬೇರೆ ದಿವಸವೂ ಕೂಡ ನಾನು ನಿಮ್ಗೆ ಈಗ ತಿಳಿಸ್ತಾ ಇರೋಂಥದ್ದು.
ನೋಡಿ, ಈಗ ಶಮಿ ವೃಕ್ಷಕ್ಕೆ ನೀವು ಪೂಜೆ ಮಾಡಬೇಕು ಅಂತ ಅಂದರೆ ನೀವು ಏನೆಲ್ಲ ಸಿದ್ಧತೆ ಮಾಡ್ಕೊಂಡು ಹೋಗಬೇಕು ಅಂತಂದರೆ ಮೊದಲು ನೀರನ್ನು ಸಿದ್ಧತೆ ಮಾಡ್ಕೋಬೇಕು. ಅಥವಾ ನೀವು ನೀವು ದೇವಸ್ಥಾನದ ಹತ್ರ ಬಳಿ ಹೋಗುವಂಥ ಸಂದರ್ಭದಲ್ಲಿ ಅಲ್ಲೇ ನಿಮಗೆ ನೀರು ಸಿಗುತ್ತೆ, ನಲ್ಲಿ ಇತ್ತು ಅಂತಂದರೆ ಮನೆಯಿಂದ ತೆಗೆದುಕೊಂಡು ಹೋಗೋದೇನು ಬೇಡ. ಮನೆಯಿಂದ ನೀವು ಇಷ್ಟೊಂದು ತೆಗೆದುಕೊಂಡು ಹೋಗಿ, ಸ್ವಲ್ಪ ಹಸಿ ಹಾಲು, ಅಂದರೆ ಕಾಯಿಸಿರಬಾರ್ದು, ಸ್ವಲ್ಪ ಮಟ್ಟಿಗೆ ಒಂದು ಬಾಕ್ಸಿನಲ್ಲಿ ಹಾಕ್ಕೊಂಡು ಹೋಗಿ ಹಸಿ ಹಾಲು, ಅರಿಶಿಣ, ಕುಂಕುಮ. ಹಾಗೆ ಅರಿಶಿಣ ಕುಂಕುಮ ಸ್ವಲ್ಪ ಮಟ್ಟಿಗೆ ಪೇಸ್ಟನ್ನು ತಯಾರಿ ಮಾಡ್ಕೊಂಡೋದ್ರೆ ಇನ್ನೂ ಒಳ್ಳೆಯದು. ಅರಿಶಿಣ, ಕುಂಕುಮ, ಊದಿನ ಕಡ್ಡಿ, ಆಮೇಲೆ ಪ್ರಸಾದ, ಆಮೇಲೆ ಮಂಗಳಾರತಿ ಮಾಡೋದಕ್ಕೆ ತುಪ್ಪದ ಬತ್ತಿ, ಅದ್ರ ಜೊತೆಲಿ ಎರಡು ದೀಪಗಳನ್ನು ತೆಗೆದುಕೊಂಡೋಗಿ, ದೀಪಕ್ಕೆ ಹಾಕುವಂಥ ಬತ್ತಿ ಮತ್ತು ದೀಪವನ್ನು ತೆಗೆದುಕೊಂಡೋಗಿ ತುಂಬಾ ಒಳ್ಳೆಯದು. ಹಾಗೆ ನೀವು ಈಗ ಏನೆಲ್ಲ ಈಗ ನೀವು ಏನಪ್ಪ ಅಂದರೆ ನೀವೊಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ, ಒಂದು ಸಂತಾನ ಅಪೇಕ್ಷೆ ಉಳ್ಳಂಥರಾಗಿರ್ಬೋದು ಅಥವಾ ನಿಮ್ಮ ಸಂಪತ್ತು ಅಭಿವೃದ್ಧಿ ಆಗಲಿ ಅಂತ ನೀವು ಅಂದ್ಕೊಳ್ಳೋದಾದರೆ ಆದಷ್ಟು ದೀಪಕ್ಕೆ ತುಪ್ಪ ಅಥವಾ ಕೊಬ್ಬರೆಣ್ಣೆ ಹಾಕಿ. ಇಲ್ಲಾಂದರೆ ಸಹಜವಾಗಿ ನೀವು ಸುಮ್ಮನೆ ಪೂಜೆ ಮಾಡ್ಕೊಂಬರ್ತೀವಿ, ನಾನು ದೇವ್ ಜೀವನದಲ್ಲಿ ದೇವರೆಲ್ಲ ಕೊಟ್ಟಿದ್ದಾನೆ, ಇನ್ನೂ ಒಳ್ಳೇದಾಗಲಿ ಅಂತ ಪೂಜೆ ಮಾಡ್ತಾ ಇದ್ದೀನಿ ಅಂತಂದರೆ ಎಳ್ಳೆಣ್ಣೆನೂ ಕೂಡ ಹಾಕ್ಬೋದು, ತೊಂದರೆ ಇಲ್ಲ. ಆದಷ್ಟು ತುಪ್ಪ ಕೊಬ್ಬರೆಣ್ಣೆ ಉಪಯೋಗಿಸ್ಕೊಳ್ಳಿ, ಆಗದೆ ಹೋದಾಗ ಎಳ್ಳೆಣ್ಣೆನ ಉಪಯೋಗಿಸ್ಕೊಂಡು ನೀವು ದೀಪಾರಾಧನೆ ಮಾಡುವುದು ಒಳ್ಳೆಯದು. ಇದಿಷ್ಟು ನೀವು ಮನೆಯಿಂದ ಸಿದ್ಧತೆ ಮಾಡ್ಕೋಬೇಕು. ಇನ್ನು ಪ್ರಸಾದ ಅಂತಂದರೆ ಒಂಬತ್ತು ದಿವಸಗಳು ಒಂಬತ್ತು ರೀತಿಯ ಪ್ರಸಾದ. ಅದು ಯಾವ ರೀತಿ ಅಂತಂದರೆ ಈಗ ನೀವು ಫ ಮೊದಲನೇ ದಿವಸದಲ್ಲಂತೂ ವಿಶೇಷವಾಗಿ ಪ್ರಸಾದ ಮಾಡೋದಕ್ಕೆ ಆಗೋದೇ ಇಲ್ಲ, ಯಾಕಂದರೆ ನಾವು ಮನೆಯಲ್ಲಿ ದೇವರ ಪೂಜೆಗೂ ಕೂಡ ಸಿದ್ಧತೆ ಮಾಡ್ಕೋಬೇಕಾಗಿರುತ್ತೆ. ಹಾಗಾಗಿ ನೀವೇನು ಮಾಡ್ಬೋದಂದರೆ ಕಡಲೆ ಬೆಲ್ಲ ಅಥವಾ ಸಕ್ಕರೆ ಅವಲಕ್ಕಿ, ಅವಲಕ್ಕಿ ಬೆಲ್ಲ, ಆಮೇಲೆ ಕಡಲೆಕಾಳು, ಈ ಥರದ ಬಾಳೆಹಣ್ಣಿನ ರಸ ರಸಾಯನ ಅಥವಾ ಬಾಳೆಹಣ್ಣು, ಈ ರೀತಿಯಾಗಿ ನೀವು ಒಂದು ಸರಳವಾಗಿ ನೀವು ಒಂದು ಪ್ರಸಾದವನ್ನು ಸಿದ್ಧತೆ ಮಾಡಿಕೊಂಡು ಹೋಗಬಹುದು. ಈಗ ಎರಡನೇ ದಿವಸದಿಂದ ಏನಾಗುತ್ತೆ ಅಂತ ಅಂದರೆ ನೀವು ದೇವರಿಗೆ ಏನು ಪ್ರಸಾದ ಸಿದ್ಧತೆ ಮಾಡ್ಕೊಳ್ತೀರೋ ಅದೇ ಪ್ರಸಾದವನ್ನೇ ನೀವು ಬನ್ನಿ ಬನ್ನಿ ಮರದ ಪೂಜೆಗೂ ಕೂಡ ನೀವು ತೆಗೆದುಕೊಂಡು ಹೋಗಿ ಅದೇ ಪ್ರಸಾದವನ್ನು ಇಟ್ಟು ತಾಂಬೂಲವನ್ನು ಇಟ್ಟು, ಅಂದರೆ ಎಲೆ ಅಡಿಕೆ ಬಾಳೆಹಣ್ಣು ಸ್ವಲ್ಪ ಮಟ್ಟಿಗೆ ಪ್ರಸಾದವನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬೋದು. ಈಗ ನಾವು ಪೂಜೆ ಸಿದ್ಧತೆ ಮಾಡ್ಕೊಂಡ್ವಿ, ಪೂಜೆಗೆ ಅಲ್ಲಿ ಹೋದ್ಮೇಲೆ ನಾವು ಯಾವ ರೀತಿ ಪೂಜೆ ಪ್ರಾರಂಭ ಮಾಡಬೇಕು ಅಂತಂದರೆ ಮೊದಲು ನೀವು ಶಮಿ ವೃಕ್ಷದ ಬಳಿ ಹೋಗಿ ನೀವು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು. ಯಾಕಂದರೆ ಆ ಸಮಯದಲ್ಲಿ ತುಂಬ ಜನ ಪೂಜೆಗೆ ಬಂದಿರ್ತಾರೆ, ಹಾಗಾಗಿ ಹೆಚ್ಚಿನ ಮಟ್ಟದಲ್ಲಿ ನೀರನ್ನು ಹಾಕೋದಕ್ಕೆ ಹೋಗಬೇಡಿ. ನಿಮ್ಮ ಕೈಯನ್ನು ಒದ್ದೆ ಮಾಡಿಕೊಂಡು ಆ ಮರಕ್ಕೆ ನಿಮ್ಮ ಕೈಯನ್ನು ತಗಲಿಸಿ ಹಸಿ ಮಾಡಬೇಕು, ಒದ್ದೆ ಮಾಡಬೇಕು. ಮಾಡಿಬಿಟ್ಟು ನಂತರದಲ್ಲಿ ನೀವು ಸ್ವಲ್ಪ ಮಟ್ಟಿಗೆ ಕೈಗೆ ಅರಿಶಿಣವನ್ನು ಹಚ್ಕೊಂಡು ಆ ಮರಕ್ಕೆ ಬಳಿದು, ಅಂದರೆ ಬುಡದತ್ರ ತುಂಬ ಮೇಲಲ್ಲ, ಸ್ವಲ್ಪ ಮಟ್ಟಿಗೆ ಶಾಸ್ತ್ರಕ್ಕೆ ಆ ರೀತಿಯ ಸ್ವಲ್ಪ ಬಳೆದು ನಂತರ ಅದಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ, ಹಾಗೆ ನೆಲದ ಮೇಲೆ ಎರಡು ದೀಪವನ್ನಿಟ್ಟು ದೀಪಕ್ಕೆ ಎಣ್ಣೆ ಹಾಕಿ ನೀವೇನು ಪ್ರಸಾದ ತೆಗೆದುಕೊಂಡು ಹೋಗಿರ್ತೀರ ಜೊತೆಲಿ ತಾಂಬೂಲವನ್ನಿಟ್ಟು ಪ್ರಸಾದವನ್ನಿಟ್ಟು ನಮಸ್ಕಾರ ಮಾಡಿಕೊಂಡು ದೀಪವನ್ನು ಹಚ್ಚಿ ಊದಿನ ಕಡ್ಡಿಯನ್ನು ಬೆಳಗಿ ಮರದ ಮರಕ್ಕೆ ಪ್ರದಕ್ಷಿಣೆ ಹಾಕಬೇಕು. ನೀವು ಸುಮ್ಮನೆ ಪ್ರದಕ್ಷಿಣೆನಾದ್ರೂ ಹಾಕ್ಬೋದು ಅಥವಾ ದಾರ ಸುತ್ತುತ್ತೀರಿ ಅಂತಂದರೆ ದಾರವನ್ನು ಸುತ್ತಬೋದು. ಅದು ಎಷ್ಟು ಮಟ್ಟಿಗೆ ದಾರ ಸುತ್ತಬೋದು ಅಂದರೆ ಐದು ಸುತ್ತು, ಒಂಬತ್ತು ಸುತ್ತು, ಇಪ್ಪತ್ತೊಂದು ಸುತ್ತು ಈ ರೀತಿಯಾಗಿ ಸುತ್ತಬೋದು. ಹಾಗೇನೆ ಪ್ರದಕ್ಷಿಣೆ ಅಂತಲೂ ಬಂದಾಗಲೂ ಅಷ್ಟೇ ಐದು, ಮೂರು, ಒಂಬತ್ತು, ಇಪ್ಪತ್ತೊಂದು ಪ್ರದಕ್ಷಿಣೆಗಳು ಹಾಕ್ಬೋದು. ಅದರಲ್ಲೂ ಮದುವೆ ಆಗುವಂಥವರು, ಆ ಒಂದು ಅಪೇಕ್ಷೆ ಉಳ್ಳಂಥವ್ರು, ಸಂತಾನ ಅಪೇಕ್ಷೆ ಉಳ್ಳವಂಥವರು ಆದಷ್ಟು ಒಂಬತ್ತು ಅಥವಾ ಇಪ್ಪತ್ತೊಂದು ಪ್ರದಕ್ಷಿಣೆ. ಹಾಗೇನೆ ದಾರ ಅಂತ ಬಂದಾಗ ಒಂಬತ್ತು ಸುತ್ತಿನ ದಾರ ಹಾಕುವುದು ತುಂಬಾನೇ ಒಳ್ಳೆಯದು.
ನೋಡಿ, ಶಮಿ ವೃಕ್ಷದ ಎಲೆಯನ್ನು ಬಂಗಾರಕ್ಕೆ ಹೋಲಿಸ್ತಾರೆ. ಬಂಗಾರಷ್ಟು ನಮಗೆ ಅದು ಅಮೂಲ್ಯವಾದದ್ದು. ಶಮಿ ವೃಕ್ಷದ ಎಲೆಗಳು ನಾವು ತೆಗೆದುಕೊಂಡು ಬಂದು ಮನೇಲಿ ಇಟ್ಟಾಗ ನಮ್ಮ ಮನೆ ಕೂಡ ಬಂಗಾರ, ನಮ್ಮ ನಮ್ಮ ಮನಸ್ಸು ನಾವು ಏನು ಸಂಕಲ್ಪ ಮಾಡ್ಕೊಂಡಿರ್ತೀವಿ ಎಲ್ಲವೂ ಕೂಡ ಬಂಗಾರ ಆಗುತ್ತೆ, ಅಂದರೆ ಅಭಿವೃದ್ಧಿ ಆಗುತ್ತೆ ಅನ್ನೋ ಒಂದು ನಂಬಿಕೆನೂ ಕೂಡ ಇದೆ. ನೋಡಿ, ನಾವು ಈ ಶಮಿ ವೃಕ್ಷದ ಹತ್ರ ಅಂದರೆ ಬನ್ನಿ ಮರದ ಪೂಜೆಗೆ ಹೋದಾಗ ನಾವು ಹೇಳಿಕೊಳ್ಳುವಂಥ ಮಂತ್ರ ಇದು ತುಂಬಾನೇ ಒಳ್ಳೆಯದು. ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಅಂತೇಳಿ. ಇದನ್ನು ನೀವು ಕೊನೆ ಪಕ್ಷ ಮೂರು ಬಾರಿ ಐದು ಬಾರಿ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ಅದನ್ನು ಬಾಯಿಂದ ಹೇಳ್ಕೊಂಡಾಗ ನಿಮ್ಮ ಕೋರಿಕೆ ಏನಿರುತ್ತೋ ಸಂಕಲ್ಪ ಮಾಡಿಕೊಂಡಿರುವಂಥದ್ದು ಅದು ಬೇಗನೆ ಈಡೇರುತ್ತದೆ. ಅಂದರೆ ನಾವು ಯಾಕೆ ಆ ಮಂತ್ರವನ್ನು ಹೇಳ್ಕೋಬೇಕು ಅಂತಂದರೆ, ಶಮಿ ಮರವು ಏನಪ್ಪ ಅಂದರೆ ನಮ್ಮ ಪಾಪಗಳನ್ನು ನಾಶ ಮಾಡುತ್ತದಂತೆ, ಹಾಗೆ ಶತ್ರುಗಳನ್ನು ನಾಶಗೊಳಿಸುತ್ತದೆ. ಅದರ ಜೊತೆಯಲ್ಲಿ ನಮಗೆ ಏನಪ್ಪ ಅಂತಂದರೆ ಇದನ್ನು ಕೊನೆಯ ಪಕ್ಷ ನೀವು ಮೂರು ಬಾರಿ ಹೇಳ್ಕೊಂಡು ನೋಡಿ, ನಿಮ್ಮಲ್ಲಿ ಒಂದು ಶತ್ರು ಜಯ, ಪಾಪ ಶಮನ, ವಿಜಯ ಪ್ರಾಪ್ತಿ ಎಲ್ಲವೂ ಕೂಡ ನಮಗೆ ಲಭಿಸುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಈ ಒಂದು ಮಂತ್ರವನ್ನು ಹೇಳಿಕೊಳ್ಳುವುದು ತುಂಬಾನೇ ಒಳ್ಳೆಯದು. ಈ ಪೂಜೆಯನ್ನು ನೀವು ನವಮಿಯವರೆಗೂ ಸರಳವಾಗಿ ಮಾಡಿ ವಿಜಯದಶಮಿ ದಿವಸ ಸ್ವಲ್ಪ ವಿಶೇಷವಾಗಿ ಮಾಡಬೇಕು. ಅಂದರೆ ತುಂಬ ಜನ ಏನಪ್ಪ ಅಂತಂದರೆ ಆ ಶಮಿ ವೃಕ್ಷಕ್ಕೆ ಒಂದು ಸೀರೆಯನ್ನು ಸಹ ಉಡಿಸ್ತಾರೆ, ಅಥವಾ ಒಂದು ಬ್ಲೌಸ್ ಪೀಸ್ ಆದರೂ ಸರಿನೇ ಅಮ್ಮನವ್ರಿಗೆ ಮಡ್ಲಕ್ಕಿ ಅಂತೇಳಿ ಅರ್ಪಣೆ ಮಾಡಲೇಬೇಕು. ಯಾಕಂದ್ರೆ ನವದುರ್ಗೆಯರ ಪ್ರತೀಕವಾಗಿ ನಾವು ಈ ಒಂದು ಶಮಿ ವೃಕ್ಷವನ್ನು ಪೂಜೆ ಮಾಡ್ತೇವೆ. ತುಂಬ ಒಂದು ವಿಶೇಷವಾಗಿ ಫಲ ಕೊಡುವಂಥದ್ದಾಗಿರುತ್ತದೆ. ಹಾಗಾಗಿ ಎಲ್ಲರೂ ಕೂಡ ಈ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಈ ಒಂದು ಶಮಿ ವೃಕ್ಷವನ್ನು ಈಗಾಗಲೇ ಹೇಳಿದಾಗೆ ಬಂಗಾರಕ್ಕೆ ಸಮವಾದ ಈ ವೃಕ್ಷದಲ್ಲಿ ಏನಪ್ಪ ಅಂತಂದರೆ ಅರ್ಜ ಒಂದು ಅಗ್ನ ಪಾಂಡವರು ಒಂದು ಅಜ್ಞಾತವಾಸಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಈ ಶಮಿ ವೃಕ್ಷದಲ್ಲಿ ಅವರ ಆಯುಧಗಳನ್ನು ಇಟ್ಟು ಅವರು ಹೋಗಿದ್ರಂತೆ. ಅವರು ವಾಪಸ್ ಅಜ್ಞಾತವಾಸವನ್ನು ಮುಗಿಸ್ಕೊಂಡು ಬರುವಂಥ ಸಂದರ್ಭದಲ್ಲಿ ಕೌರವರ ವಿರುದ್ಧ ಅವರು ಹೋರಾಡಬೇಕು ಅಂತಂದರೆ ಇದೇ ಒಂದು ಶಮಿ ವೃಕ್ಷದಲ್ಲಿ ಬಚ್ಚಿಟ್ಟಿರುವಂಥ ಆಯುಧಗಳು ತೆಗೆದುಕೊಂಡು ಕೌರವರ ವಿರುದ್ಧ ಹೋರಾಡಿ ಅವರು ಗೆದ್ರು ಅನ್ನೋದು ಒಂದು ಪುರಾಣಗಳಲ್ಲಿ ಹಿನ್ನೆಲೆ ಇದೆ. ಇದರಲ್ಲಿ ತುಂಬ ರೀತಿ ಕತೆಗಳಿವೆ. ನಾನು ಒಂದು ಸರಳವಾಗಿ ಒಂದು ಪಾಯಿಂಟ್ ಮಾತ್ರ ನಿಮ್ಗೆ ಹೇಳಿದ್ದೇನೆ. ತುಂಬ ವಿಶೇಷವಾದದ್ದು ಅಂದರೆ ತುಂಬ ವಿಶೇಷವಾದದ್ದು. ಎಲ್ಲರೂ ಕೂಡ ಆಚರಣೆ ಮಾಡಿ ಅಮ್ಮನವ್ರಿಗೆ ಮಡ್ಲಕ್ಕೆ ಅರ್ಪಣೆ ಮಾಡಲೇಬೇಕು. ಮೊದಲನೇ ದಿವಸನೇ ಮಾಡಬೇಕು ಅಂತೇನಿಲ್ಲ, ಕೊನೆ ದಿವಸದ ವಿಜಯದಶಮಿ ದಿವಸ ನಾವು ಅಮ್ಮನವ್ರಿಗೆ ಮಡ್ಲಕ್ಕಿಯನ್ನು ಇಟ್ಟು ವಿಶೇಷ ಪ್ರಸಾದವನ್ನು ಇಟ್ಟು ಬಂದಿದ್ದ ಬಂದಿರುವಂಥ ಮುತ್ತೈದರಿಗೆಲ್ಲ ಕುಂಕುಮವನ್ನು ಕೊಡಬೇಕಾಗುತ್ತದೆ. ನೀವು ಮಡ್ಲಕ್ಕಿ ಕೊಡೋದಾದರೆ ಏನಪ್ಪ ಅಂತಂದರೆ, ಈಗ ಒಬ್ಬರಿಗೆ ಈಗ ಯಾರಿಗ ಕುಂಕುಮ ಕೊಡ್ತಾ ಇದ್ದೀರಿ ಅಂತಂದರೆ ಆದಷ್ಟು ನಿಮ್ಮ ಕೈಲಾದಷ್ಟು ಒಂದು ಬ್ಲೌಸ್ ಪೀಸ್ ಇಡಿ, ಅಥವಾ ಇಲ್ಲದಾದ್ರೂ ಪರವಾಗಿಲ್ಲ ತಾಂಬೂಲ, ಎಲೆ, ಅಡಿಕೆ, ಒಂದು ದಕ್ಷಿಣೆ, ಒಂದು ಬಾಳೆಹಣ್ಣು ಅಥವಾ ಯಾವುದಾದ್ರೂ ಹಣ್ಣುಗಳು, ನೀವೇನು ಪ್ರಸಾದ ತೆಗೆದುಕೊಂಡು ಹೋಗಿರ್ತೀರ ಅದೊಂದು ಸ್ವಲ್ಪ ಮಟ್ಟಿಗೆ ಪ್ರಸಾದ, ಅರಿಶಿಣ, ಕುಂಕುಮ, ಹೂವು ಇಷ್ಟನ್ನು ಕೊಟ್ಟರೆ ಸಾಕು. ತುಂಬಾ ವಿಶೇಷವಾದದ್ದು. ಹಾಗೇ ಬರಬೇಡಿ, ದಿನನಿತ್ಯನೂ ಆದರೆ ಕೊಡಿ. ಒಂದು ಪಕ್ಷ ನಿಮಗೆ ದಿನನಿತ್ಯ ಕೊಡೋದಕ್ಕಾಗದೆ ಹೋದಾಗ ವಿಜಯದಶಮಿ ದಿವಸನಾದ್ರೂ ನೀವು ಕುಂಕುಮವನ್ನು ಕೊಡಬಹುದು. ಹಾಗೆ ನಾನು ನಿಮ್ಗೆ ಇನ್ನೊಂದು ಟಿಪ್ಸ್ ಹೇಳಬೇಕು, ಒಂದು ಸರಳವಾದ ಪರಿಹಾರ ಅಂತಲೇ ಅಂದ್ಕೊಳ್ಳಿ. ಈಗ ನೀವು ಪ್ರತಿನಿತ್ಯ ಏನು ಶಮಿ ವೃಕ್ಷದ ಪೂಜೆಗೆ ಅಂತೇಳಿ ಹೋಗಿರ್ತೀರೋ ಅಲ್ಲಿ ಪೂಜೆ ಎಲ್ಲ ಆದ ನಂತರದಲ್ಲಿ ನಿಮಗೆ ಅದು ಕೈಗೆ ಸಿಗುವಂತಿದ್ದರೆ ಒಂದು ಎಲೆ, ಮತ್ತು ತುಂಬ ಕೀಳೋದಕ್ಕೆ ಹೋಗ್ಬೇಡಿ, ಒಂದು ಅಥವಾ ಎರಡು ಎಲೆ ಕಿತ್ಕೊಂಡು ಬಂದು ನೀವು ಏನು ಕಳಸ ಘಟಸ್ಥಾಪನೆ ಮಾಡಿರ್ತೀರೋ ಅಮ್ಮನವರ ಬಳಿ ನೀವು ಇಟ್ಟು ಅದನ್ನು ದಿನನಿತ್ಯ ನಮಸ್ಕಾರ ಮಾಡಿಕೊಂಡು ಆ ಒಂದು ಎಲೆಗಳನ್ನು ನೀವು ಉಪಯೋಗಿಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೇಲಿ ಬದಲಾವಣೆ ಆಗುತ್ತೆ. ಇನ್ನೊಂದೇನಪ್ಪ ಅಂತಂದರೆ, ನವರಾತ್ರಿಲಿ ನೀವು ಏನು ಪೂಜೆ ಮಾಡ್ತೀರೋ ಅದ್ರ ಫಲಿ ಒಂದು ಪ್ರತಿಫಲ ಸಿಗದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಪವರ್ಫುಲ್ ಆದಂಥ ಅಷ್ಟು ಒಂದು ಒಳ್ಳೆಯ ಪೂಜೆ ಅಂತಂದರೆ ಈ ನವರಾತ್ರಿ ಆಗಿರುತ್ತದೆ. ಹಾಗಾಗಿ ನಾನು ಪ್ರತಿಯೊಬ್ಬರು ಕೂಡ ಹೇಳೋದಿಷ್ಟೇ, ಎಲ್ಲರೂ ಕೂಡ ಎಷ್ಟು ಸಾಧ್ಯನೋ ಅಷ್ಟು ಆಚರಣೆ ಮಾಡಿ. ನಿಮಗೆ ಫಸ್ಟ್ನೇ ದಿವಸ ಆಚರಣೆ ಮಾಡೋದಕ್ಕಾಗದೆ ಹೋಯ್ತಾ ಬೇಡ, ಮೂರನೇ ದಿವಸದಿಂದ ಮಾಡ್ಕೊಳ್ಳಿ, ಐದನೇ ದಿವಸದಿಂದ ಮಾಡ್ಕೊಳ್ಳಿ, ಕೊನೆ ಸಿಗುವ ಮೂರು ದಿವಸ ಮಾಡ್ಕೊಳ್ಳಿ. ಎಷ್ಟು ದಿವಸ ಸಿಗುತ್ತೋ ಅಷ್ಟು ದಿವಸದಲ್ಲಿ ನೀವು ಪೂಜೆ ಮಾಡಿ. ಇದ್ರ ಬಗ್ಗೆ ನಾನು ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತೇನೆ. ಸೊ ನಾನು ಇವತ್ತು ನಿಮಗೆ ಬನ್ನಿ ಮರದ ಪೂಜೆ ಬಗ್ಗೆ ಮಾತ್ರ ಮಾಹಿತಿ ಕೊಟ್ಟಿದ್ದೇನೆ. ಈ ಎಲ್ಲರೂ ಕೂಡ ಈ ಶಮಿ ವೃಕ್ಷದ ಪೂಜೆಯನ್ನು ಮಾಡಿ. ಒಂದು ಪಕ್ಷ ದೇವಸ್ಥಾನಕ್ಕೆ ಹೋಗಿ ಮಾಡೋದಕ್ಕೆ ಆಗದೆ ಹೋದಾಗ ಮನೆಯಲ್ಲೇ ನೀವು ಒಂದು ಪಾಟಲ್ಲಿ ಗಿಡವನ್ನು ಹಾಕಿ ನೀವು ಪೂಜೆ ಮಾಡಿಕೊಳ್ಳುವುದು ಕೂಡ ತುಂಬ ಸೂಕ್ತವಾದದ್ದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಬನ್ನಿ ಮರದ ಪೂಜೆಯಲ್ಲಿ ಸಂಕಲ್ಪ ಮಾಡಿಕೊಳ್ಳುವ ವಿಧಾನ, ಮರದ ಪೂಜೆ, ಪ್ರದಕ್ಷಿಣೆ, ಹಾಗೆ ಒಂದು ಮಂತ್ರದ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ಮಂತ್ರವನ್ನು ಹೇಳ್ಕೊಂಡು ಪೂಜೆ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.